ಏನೋ ಒಂದು ಹಾಕಿದ್ದೆ. ಅವ್ರು ಫಸ್ಟ್ ಬಂದು, ಸರ್ ಅದನ್ನು ತೆಗಿತೀರಾ ಇಲ್ವಾ ಅಂತ ಹೇಳಿದ್ರು. ನೀವು ತೆಗ್ದಿಲ್ಲ ಅಂದರೆ ನಾನು ಬರಲ್ಲ ಅಂತ. ನಾನು ನೋಡಿದಂಥದ್ರಲ್ಲಿ ಮೇಡಮ್, is very very, ಏನು ಹೇಳ್ತಾರೆ, is original. ಅವ್ರಿಗೆ ಯಾವ ಪಟ್ಟ ಬೇಡ. ಅವರು he's very simple, very original. He just want to love the art and just want to be an actor. ಅವ್ರಿಗೆ ಪಟ್ಟಗಳು ಮೀರಿದವರು.
ಸರ್, ಸಿನಿಮಾದಲ್ಲಿ VFX.
ನಾನೇ ಕೊಟ್ಬಿಡ್ತೀನಿ. ಎಸ್ ಎಸ್ ರಾಜ್ ಬಿ ಶೆಟ್ಟಿ ಅಂತ, ಸೋಲ್ ಸ್ಟಾರ್.
ರಾಜ್ ಬಿ ಸರ್, ಅಫಿಷಿಯಲ್ ಆಗಿ ಅನೌನ್ಸ್ ಆಯ್ತು ನಿಮಗೆ. Thank you. Arjun sir, ಸಿನಿಮಾದ ಟೀಸರ್ ಅಲ್ಲಿ VFX ತುಂಬಾ ಚೆನ್ನಾಗಿ ಬಂದಿದೆ. It's was like mesmerising. So VFX ಎಷ್ಟು ಪರ್ಸೆಂಟ್ ಅಲ್ಲಿ ಸಿನಿಮಾದಲ್ಲಿ ಅಪ್ಲಿಕಬಲ್ ಆಗಿದೆ ಅಂತ?
ಒಂದು 40% of the film is more of VFX.
Sir, Upendra sir, ನಾನು ಆರ್ ಆರ್ ನಗರದಿಂದ ಬರ್ತಾ ಇದ್ದೆ. ಎಲ್ಲ ಕಡೆ ಎಳ್ನೀರ್ ಅಂಗಡಿಲಿ 45 45 ಅಂತ ಬರ್ದಿತ್ತು. ಪ್ರಮೋಷನ್ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಂದ್ರೆ ಕರ್ನಾಟಕದಲ್ಲಿ ಆಲ್ರೆಡಿ ಪ್ರಮೋಷನ್ ಎಳ್ನೀರ್ ಅಂಗಡಿಗಳಲ್ಲಿ ಆರ್ ಆರ್ ನಗರ ಕತ್ರಿಗುಪ್ಪೆ ಹತ್ರನೂ 45 ಎಳ್ನೀರ್ ಅಂತ ಬರ್ದಿದೆ. ಪ್ರಮೋಷನ್ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಇಲ್ಲ, ಇದು ಕ್ವಶನ್ ಆನ್ಸರ್
ಈಗ ಬರ್ತೀನಿ ಸರ್, ಈಗ ಬರ್ತೀನಿ. ಕರ್ನಾಟಕದಲ್ಲಿ ಹೆಂಗು ಪ್ರಮೋಷನ್ ಸ್ಟಾರ್ಟ್ ಆಗಿದೆ, ಬೇರೆ ಭಾಷೆಯಲ್ಲಿ ನೀವು ಮಲ್ಟಿ ಸ್ಟಾರ್ ಅಲ್ಲ, ಪ್ರಮೋಷನ್ ಪ್ಲಾನ್ಸ್ ಹೆಂಗಿದೆ ಅಂತ ಕೇಳಿ.
ಅಲ್ಲೂ 45 ಇರಬೇಕು ಎಳ್ನೀರು.
ಹಾ ಸರ್, ಅರ್ಜುನ್ ಸರ್, ಹಾರ್ಡ್ ವರ್ಕ್ ಬೇರೆ.